ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಎಂಟನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ. ಕಟ್ಟಿ ಸೇತು ಬಂಧವಂತಾಗೆ ಗಂಗಾ ನದಿಯ ತೆಂಕಣ ಪಡುವಣನಂ ನೀ ಮಾಡುವುದು, ಮೂಡಣ ಬಡಗಣನಂ ದುರ್ಯೋಧನ ಆಳುವುದೆಂದು ಧೃತರಾಷ್ಟ್ರಂ ಪೂರ್ವಸ್ಥಿತಿಯೊಳು ಪಚ್ಚುಕೊಟ್ಟು ದುರ್ಯೋಧನ ಪಡೆ ಪೊಲ್ಲ ಮಾನಸಂ ನೀವು ತಾಮು ಒಂದೆಡೆ ಕಿಸುರುಂ ಕಲಹಮೆಂದು ಕುಂದದು ಕಾರಣದಿಂದ ಇಂದಿಗೆ ಅಲ್ ಇಲ್ಲಿಗೆ ಅರುವತ್ತು ಯೋಜನೆಗಳು ಇಂದ್ರಪ್ರಸ್ಥವೆಂಬುದು ಪೊಳಲಲ್ಲಿಗೆ ಪೋಗಿ ಸುಗದಿಂ ರಾಜಂ ಗೀಯುತ್ತಿರುವೆಂಬುದು ಮಂತೆ ಗೇವೆಮೆಂದು ಸಮಸ್ತ ಪರಿವಾರ ಪರಿವೃತರಾಗಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕಟ್ಟಿ ಸೇತು ಬಂಧವಂ ತಾಗೆ ಗಂಗಾ ನದಿಯ ತೆಂಕಣ ಪಡುವಣನಂ ನೀಂ ಆಳುವುದು, ಮೂಡಣ ಬಡಗಣನಂ ದುರ್ಯೋಧನಂ ಆಳುವುದೆಂದು ಧೃತರಾಷ್ಟ್ರಂ ಪೂರ್ವಸ್ಥಿತಿಯೊಳು ಪಚ್ಚುಕೊಟ್ಟು ದುರ್ಯೋಧನಂ ಅಪ್ಪಡೆ ಪೊಲ್ಲಮಾನಸಂ ನೀಮುಂ ತಾಮುಂ ಒಂದೆಡೆಗಳಿರೆ ಕಿಸುರುಂ ಕಲಹುಂ ಎಂದುಂ ಕುಂದದು ಕಾರಣಂ ಕಾರಣದಿಂದ ಇಲ್ಲಿಗೆ ಅರುವತ್ತು ಯೋಜನೆಗಳು ಇಂದ್ರಪ್ರಸ್ಥವೆಂಬುದು ಪೊಳಲು ಅಲ್ಲಿಗೆ ಪೋಗಿ ಸುಖದಿಂ ರಾಜ್ಯಂ ಗೀಯುತ್ತ ಇರಿಮೆಂಬುದು ಅಂತೆಗೈವೆನೆಂದು ಸಮಸ್ತ ಪರಿವಾರ ಪರಿವೃತರು ಆಗಿ. ಹೀಗೆ ಉತ್ಸಾಹದಿಂದ ಪಟ್ಟಣಂ ಕಟ್ಟಿ ಸೇತು ಬಂದುವಂತಾಗಿ ಗಂಗಾ ನದಿಯ ತೆಂಕನ ಪಡುವಣಂ ನಿಮ್ ಆಳುವುದು. ಧರ್ಮರಾಯನಿಗೆ ಅಂದರೆ ಈ ಪಟ್ಟ ಇಲ್ಲಿವರೆಗೆ ದುರ್ಯೋಧನನಿಗೆ ಪಟ್ಟ ಪಟ್ಟ ಎನ್ನುವುದು ಆಗಿರಲಿಲ್ಲ. ಒಂದು ಬಹಳ ಮುಖ್ಯವಾದ ಅಂಶ ಅಂತಂದರೆ ಯಾಕೆ ಪಟ್ಟವನ್ನು ಕಟ್ಟಿದರು ಅಂತಂದರೆ, ಪಾಂಡುಚಕ್ರವರ್ತಿಯ ನಂತರ ಪಾರಂಪರಿಕವಾದಂತಹ ಸಂಪ್ರದಾಯ ಸಂಪ್ರದಾಯಬದ್ಧವಾದಂತಹ ಪಟ್ಟಾಭಿಷೇಕ ಹಸ್ತಿನಾವತಿಯಲ್ಲಿ ಆಗಿರಲಿಲ್ಲ. ಇಲ್ಲಿವರೆಗೆ ದುರ್ಯೋಧನ ಅಲ್ಲಿ ಅರಸ ಆಗಿದ್ದ, ಇಲ್ಲ ಅಂತಲ್ಲ. ಆದರೆ ಆತ ತನಗೆ ತಾನೇ ಅರಸ ಅಂತ ಸ್ವಯಂ ಪಟ್ಟ ಬಂಧನವನ್ನು ಮಾಡಿಕೊಂಡು ಇದ್ದ. ಈಗ ಪಟ್ಟಾಭಿಷೇಕ ಉತ್ಸಾಹದಿಂದ ಸಮಸ್ತರ ಸಾಕ್ಷಿಯಾಗಿ ಶಾಸ್ತ್ರೋಕ್ತವಾಗಿ ಒಂದು ರಾಜ ಪರಂಪರೆ ಅಂತ ಏನಿದೆ ಅಲ್ಲ, ಅದರ ಪ್ರಕಾರ ಪಟ್ಟಾಭಿಷೇಕೋತ್ಸವ ಮಾಡಿ ಕಿರೀಟಧಾರಣೆಯಾದಂತಹ, ಯಾರು ಮಕುಟವರ್ಧನರು ಅಂತ ಹೇಳ್ತಾರಲ್ಲ, ಹಾಗೆ ಕಿರೀಟಧಾರಣೆಯಾಗಿರುವಂತಹ ಒಬ್ಬ ರಾಜ ದುರ್ಯೋಧನ ಆಗಿರಲಿಲ್ಲ. ತನಗೆ ತಾನೇ ಆತ ಸ್ವಘೋಷಿತ ಚಕ್ರವರ್ತಿಯಾಗಿದ್ದ. ಈಗ ಮೊದಲ ಬಾರಿಗೆ ಯುಧಿಷ್ಠಿರನ ಪಂಗೆ ಉತ್ಸಾಹದಿ ಮುಂ ಪಟ್ಟಮಂ ಕಟ್ಟಿ ಈಗ ಮೊದಲ ಬಾರಿಗೆ ಶಾಸ್ತ್ರೋಕ್ತವಾಗಿ ಯುಧಿಷ್ಠಿರನಿಗೆ, ಧರ್ಮರಾಯನಿಗೆ ಹಸ್ತಿನಾವತಿಯಲ್ಲಿ ಪಟ್ಟಾಭಿಷೇಕ ಆಗುತ್ತದೆ. ಆ ಮೂಲಕ ಭರತಖಂಡದ ಚಕ್ರವರ್ತಿ ಈ ವೈದಿಕ ಪರಂಪರೆಯ ಪ್ರಕಾರ ಯುಧಿಷ್ಠಿರ ಆಗುತ್ತಾನೆ. ವೈದಿಕ ಪರಂಪರೆಯ ಪ್ರಕಾರ ಆಗುತ್ತಾನೆ ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, ಹಾಗೆಯೇ ಜೈನ ಪರಂಪರೆಯ ಪ್ರಕಾರವೂ ಕೂಡ ಒಂದು ರಾಜ ಪರಂಪರೆ ಅಥವಾ ಒಂದು ಪುರಾಣ ಪರಂಪರೆ ನಮಗೆ ಕಂಡುಬರ್ತದೆ. ಅದರಲ್ಲಿ ಭರತಚಕ್ರೇಶ್ವರ ಇದೇ ರೀತಿಯ ಒಬ್ಬ ಧರ್ಮಾತ್ಮನಾದಂಥ ರಾಜ, ಅದನ್ನು ನಾವು ಮರಿಬಾರದು. ಅಲ್ಲಿ ಯುಧಿಷ್ಠಿರನ ಪ್ರಸ್ತಾಪ ಬರುವುದಿಲ್ಲ. ಮತ್ತು ಆ ಯಾರು ಅಂದರೆ ಆದಿತೀರ್ಥಂಕರನ ಮಗನಾದಂತಹ ಭರತ ಚಕ್ರವರ್ತಿ, ಅವನು ಬೇರೆಯೇ ಇದ್ದಾನೆ. ಆತನ ಪರಂಪರೆಯಿಂದ ಈ ದೇಶಕ್ಕೆ ಭಾರತ ಎನ್ನುವಂಥ ಹೆಸರು ಬಂತು ಎನ್ನುವಂಥದ್ದು ಒಂದು ಹೊಸ ಒಂದು ಪುರಾಣೋಕ್ತಿ ಅಲ್ಲಿ ಇದೆ. ಇದು ವೈದಿಕ ಪುರಾಣದಂದಾಗಿ ನಾನು ಹೇಳಿರೋದು. ಪಾಂಡು ಚಕ್ರವರ್ತಿಯ ನಂತರ ವೈದಿಕ ಪರಂಪರೆಯಂತೆ ಮತ್ತೆ ಹಸ್ತಿನಾವತಿಯಲ್ಲಿ ಭರತಖಂಡದ ಅಥವಾ ಇಡೀ ಭೂಮಂಡಲದ ಚಕ್ರವರ್ತಿಯಾಗಿ ಧರ್ಮರಾಯನಿಗೆ ಕಿರೀಟಧಾರಣೆ ಆಗುತ್ತದೆ. ಆದ ಹಾಗೆ ಆ ಪಟ್ಟಬಂಧ ಮಹೋತ್ಸವ ಅದರ ಆಗಿ ಪಟ್ಟವನ್ನು ಕಟ್ಟಲು ಕಟ್ಟಿ ಸೇತುಬಂಧವಂ ತಾಗಿ ಗಂಗಾ ನದಿಯ ತೆಂಕಣ ಪಡುವನೆಲ್ಲ ನೀವು ಆಳುವುದು. ಗಂಗಾ ನದಿಯಿಂದ ರಾಮಸೇತುವಿನವರೆಗೆ, ಅಂದರೆ ಈಗಿನ ನಾವು ಯಾವುದೇ ಒಂದು ಕನ್ಯಾಕುಮಾರಿಯವರೆಗೆ ತೆಂಕಣ ಪಡುವಣ ಉತ್ತರ ಮತ್ತು ಪಶ್ಚಿಮದ ಭಾಗವನ್ನು ನೀವು ಆಳುವುದು. ಇದು ಯುಧಿಷ್ಠಿರನೇ ಮೊದಲಾದಂಥ ಪಾಂಡವರು ಆಳುವುದು. ಮೂಡಣ ಬಡಗನೆಲ್ಲ ದುರ್ಯೋಧನము ಆಳುವುದು. ಅಲ್ಲಿಂದ ಪೂರ್ವ ಮತ್ತು ದಕ್ಷಿಣದ ಭಾಗವನ್ನು ಕೌರವ ಅಥವಾ ದುರ್ಯೋಧನ ಆಳುವುದೆಂದು ಧೃತರಾಷ್ಟ್ರಂ ಪೂರ್ವಸ್ಥಿತಿಯೊಳು ಪಚ್ಚುಕೊಟ್ಟು, ಹಿಂದಿನ ಹಾಗೆಯೇ ಅದನ್ನು ಹಂಚಿ ಕೊಟ್ಟು ಆನಂತರ ಹಿರಿಯರು ಮಾತಾಡ್ತಾರೆ. ದುರ್ಯೋಧನಂ ಅಪ್ಪೊಡೆ ಪೊಲ್ಲ ಮಾನಸಂ, ದುರ್ಯೋಧನ ಕೆಟ್ಟ ಮನುಷ್ಯ, ಪೊಲ್ಲ ಮಾನಸಂ ಕೆಟ್ಟ ಮನುಷ್ಯ. ನೀವು ತಾವು ಒಂದೆಡೆ ಕಿಸುರುಂ ಕಲಹಂ, ನೀವು ಮತ್ತು ಅವರು ಪಾಂಡವರು ಮತ್ತು ಕೌರವರು ಒಂದು ಕಡೆ ಇದ್ದರೆ ಕಿಸುರುಂ ಕಲಹಂ, ಅಸಹನೆ ಮತ್ತು ಕಲಹ. ಎಂದೂ ಕುಂದದು, ಅದು ಯಾವತ್ತೂ ತಪ್ಪುವಂಥದ್ದೇ ಅಲ್ಲ. ಕಾರಣಂ ಆ ಕಾರಣ, ಅದು ಕಾರಣಂ ಕಾರಣದಿಂದ ಇಲ್ಲಿಗೆ ಅರವತ್ತು ಯೋಜನೆಗಳು ಇಂದ್ರಪ್ರಸ್ಥವೆಂಬುದು ಪೊಳಲು. ಇಲ್ಲಿಗೆ ಅರವತ್ತು ಯೋಜನೆ ಅಂದರೆ ಹಸ್ತಿನಾವತಿಯಿಂದ ಅರವತ್ತು ಯೋಜನದಲ್ಲಿ ಇಂದ್ರಪ್ರಸ್ಥವೆಂಬುದು ಪೊಳಲು ಎನ್ನುವಂಥ ಒಂದು ನಗರವಿದೆ. ಅಲ್ಲಿಗೆ ಹೋಗಿ, ಅಲ್ಲಿಗೆ ನೀವು ಹೋಗಿ ಸುಖದಿಂ ರಾಜ್ಯಂಗೆಯುತ್ತಾ ಇರಿ, ಅಲ್ಲಿ ಹೋಗಿ ಸುಖದಿಂದ ರಾಜ್ಯವನ್ನು ಪರಿಪಾಲಿಸ್ತಾ ಇರಿ ಎಂಬುದು ಎಂದು ಹೇಳಲು ಅಂತೆಗೈಯುವೆವೆಂದು ಹಾಗೆಯೇ ಮಾಡ್ತೇವೆ ಎಂದು ಸಮಸ್ತ ಪರಿವಾರ ಪರಿವೃತರಾಗಿ ಪಾಂಡವರು ಸಮಸ್ತ ಪರಿವಾರ ಸಹಿತ, ಅಂದರೆ ಯಾವಾಗ ಯಾವುದನ್ನು ನಾವು ಸಪ್ತಾಂಗಗಳು ಅಂತ ಹೇಳ್ತೇವಲ್ಲ ಅದರ ಸಹಿತ ಹಸ್ತಿನಾವತಿಗೆ, ಅಂದರೆ ಈಗ ಯಾವುದನ್ನು ನಾವು ದೆಹಲಿ ಅಂತ ಹೇಳ್ತೇವಲ್ಲ ಆ ದೆಹಲಿಗೆ ಹಸ್ತಿನಾವತಿಯಿಂದ ಹೊರಟು ಹೋಗುತ್ತಾರೆ. ಹೋಗುವುದಕ್ಕೆ ಸಿದ್ಧತೆಯನ್ನು ಮಾಡ್ತಾರೆ.